Hi friends, good morning friends. ಇವತ್ತು ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ. ಈಗ ಟೈಮ್ ಬಂದು ಬೆಳಗ್ಗೆ ಆರು ಗಂಟೆ. ರಾತ್ರಿ ನಾವು ಬಿಡೋ ಅಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆಗೆ ಬಿಟ್ಟಿದ್ದಕ್ಕೆ ಬೆಳಗ್ಗೆ ಆರು ಗಂಟೆಗೆ ಬಂದ್ವಿ. ಯಾಕಂದರೆ ರಾತ್ರಿ ಪೂರ್ತಿ ಮಳೆ, ಜಡಿ ಮಳೆ ಹಿಡ್ಕೊಂಡಿತ್ತು. ಮಳೆಯಲ್ಲಿ ನಮ್ಮ ಮನೆಯವರು ನಿಧಾನಕ್ಕೆ ಡ್ರೈವಿಂಗ್ ಮಾಡ್ಕೊಂಡು ಬಂದರು. ಹಾಗಾಗಿ ಆರು ಗಂಟೆ ಆಯಿತು ಬರೋ ಅಷ್ಟರಲ್ಲಿ. ಬಂದು ಈಗ ಕಾರಲ್ಲಿ ಕೂತ್ಕೊಂಡಿದ್ದೀವಿ. ಮಳೆ ಬರ್ತಾ ಇದೆ. ಅದಕ್ಕೆ ನಮ್ಮ ಮನೆಯವ್ರು ಹೋಗಿದ್ದಾರೆ ರೂಮ್ ನೋಡ್ಕೊಂಬರೋಣ ಅಂದ್ಬಿಟ್ಟು. ಅವರು ರೂಮ್ ನೋಡ್ಕೊಂಡು ಬಂದಿದ ತಕ್ಷಣ ನಾವು ಹೋಗಿ ಫ್ರೆಶಪ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಇಲ್ಲಿ ನಾವು ಕಾರಲ್ಲೇ ಕೂತ್ಕೊಂಡಿದ್ದೀವಿ. ಹಾಗೆ ಇವತ್ತು ಮಂತ್ರಾಲಯಕ್ಕೆ ಅಮ್ಮ, ಅಪ್ಪ, ನನ್ನ ತಮ್ಮ ಮತ್ತು ನನ್ನ ಫ್ರೆಂಡು ಉಮಾದೇವಿ ಅವ್ರ ಅಕ್ಕ ಬಂದಿದ್ದಾರೆ. ಹಾಗೆ ಧನುಷ್ ಬಂದಿದ್ದಾನೆ, ಮತ್ತು ನಮ್ಮ ಫ್ಯಾಮಿಲಿ ಇಷ್ಟು ಜನ ಹೋಗಿದ್ದೀವಿ ಅಷ್ಟೇ.
ಅಮ್ಮ ಡ್ರೈವಿಂಗ್ ಮಾಡ್ತಾ ಐತೆ ಅಂತ చూడి మాటెత్తే ఫోన్ ఎత్తుకుంటుంది.
పట్టుకమ్మ, ఇట్లా ఊరికే ఇట్లా పట్టుకమ్మ అట్లా.
అదే చూడు అట్లా.
ವೆರಿ ಗುಡ್ మా ಅಮ್ಮ. ನೋಡಿ, ನಮ್ಮಮ್ಮ ಎಷ್ಟು ಫಾಸ್ಟ್ ಆಗಿದ್ದಾರೆ.
అదే ఇలా ಕಾರ್ ಡ್ರೈವಿಂಗ್ ಬೆಂಗಳೂರಿಂದ ಇಲ್ಲಿವರೆಗೂ ಅವ್ರ ಅಮ್ಮನೇ ಮಾಡ್ಕೊಂಡ್ ಬಂದಿದ್ದೆ.
ಡ್ರೈವಿಂಗ್ ಡ್ರೈವಿಂಗ್ ಮಾಡ್ತಾರೆ ಬೆಂಗಳೂರು. ನಾವು ಮುಂದೆ ಕಾರ್ ಐತೆ, ಹೋಗಿ ಡ್ಯಾಶ್ ಹೊಡೆದ್ಬಿಟ್ಟಿಯ.
ಮಾಡ್ಕೊಂಡ್ ಬಂದಿದ್ದು ನಾನು ಎಲ್ಲಿ ಮಾಡಿಲ್ಲ ಸುಮ್ಮನೆ, ನನಗ್ ಭಯ ಮನ್.
ನಮ್ಮಮ್ಮ ಮುಂದೆ ಕುತ್ಕೊಳ್ಳೋಕೆ ಭಯ.
ಫ್ರೆಂಡ್ಸ್ ನೋಡಿ, ನಮ್ಮ ಚಿನ್ನಿ ರೆಡಿ ಆಗಿಬಿಟ್ಟಿದ್ದಾಳೆ. ಸೂಪರಾಗಿ ರೆಡಿ ಆಗಿದ್ದಾಳೆ. ಇರೋ ಒಂದು ನಿಮಿಷ, ಒಂದು ನಿಮಿಷ, ಹೊಡಿಯೋದಿಲ್ಲ, ಮಾಡಬೇಡ. ಇರೋ ಒಂದು ನಿಮಿಷ, ವಿಡಿಯೋ ಮಾಡೋಣ. ಬಟ್ಟೆ ತುಳಿಬೇಡ, ಹಿಂದೆ ನೋಡು. ಬೊಟ್ಟಿಕ್ಕಿದ್ರೆ ಎಲ್ಲ ಅಳ್ಸ್ಕೊಂಡ್ಬಿಟ್ಟಿದ್ದಾಳೆ ನಮ್ಮ ಚಿನ್ನಿ. ನೋಡಿ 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 ಫ್ರೆಂಡ್ಸ್, ಈಗ ಬಂದು ಒಂದು ರೂಮ್ ಮಾಡ್ಕೊಂಡಿದ್ವಿ. ಇರೋ ಒಂದು ನಿಮಿಷ, ನಾನೇನು ಹೇಳ್ತಾ ಇದ್ದೀನಿ ನೋಡಿ. ನಾವು ರೂಮ್ ಮಾಡ್ಕೊಂಡಿದ್ವಿ. ಈಗ ಎಲ್ಲರೂ ರೆಡಿ ಆಗಿದ್ದಾಯ್ತು. ನನ್ನ ತೋರಿಸು ಚಿನ್ನಿ, ನನ್ನ ತೋರಿಸು, ತಗೋ ನನ್ನ ತೋರಿಸು. ನೋಡಿ ಹಿಂಗೆ ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ಇರೋ ನಿಮಿಷ ಫ್ರೆಂಡ್ಸ್, ನೋಡಿ ಅಲ್ಲಿ ನಮ್ಮ ಉಮಾ ಆಂಟಿಯವರು ನಿದ್ದೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ಚಿನ್ನಿ ವಿಡಿಯೋ ಮಾಡುವ ಆಂಟಿದು ಅಂತ ಇದ್ದಾರೆ. ನೋಡಿ ನೋಡಿ, ನಿದ್ದೆ ಹೋಗ್ತಾ ಇದ್ದಾರೆ.
ಏನ್ ಆಂಟಿ ಅಂದಿದ್ದು ಇನ್ನೊಂದ್ ಸರಿ ಅನ್ನಿ.
ಅಲ್ಲ, ನಿಮ್ಮ ಅಮ್ಮನ್ ಕೇಳಿ ಫಸ್ಟ್. ಯಾವತ್ತ ನಂಗೆ ಭಾಷೆ ಐತಿ ನನ್ನ ಯಜಮಾನ್ರಿಗೆ ಏನ್ ಜಾಸ್ತಿ.
ಅದೇ ಹೇಳಿದ್, ನಮ್ಮ ಯಜಮಾನ್ರ ಕೂದಲೇ ಇಲ್ಲ ಬಚ್ಚಣ ಅಂದ್ರೆ.
ಸಾಕಾಗಪ್ಪ.
ನೋಡಿ, ಅವ್ರ ಯಜಮಾನ್ರು ಎಷ್ಟ್ ಚೆನ್ನಾಗಿ ತಲೆ ಬಾಚ್ತವ್ರೆ. ನೀನ್ ಬಾಚಿದ್ಯಾ?
ಗೈಸ್, ನಮ್ ತಾತಗೆ ಚೀ ನಮ್ಮ ಅಜ್ಜಿಗೆ ನಮ್ ತಾತ ಲಾಂಗ್ ಶಾರ್ಟ್
ಅಲ್ಲ, ಆಂಟಿ ಹೇಳಿದ್ಲ ಬಾಚೈತೆ, ಅದಕ್ಕೆ ಹೇಳ್ತೈತೆ.
ಬಸ್ಸಿದಂಟಿ
ಯಾವಾಗ ನಾವು ಸ್ವಲ್ಪ
ನೋಡ್ದಾ?
ಈಗಿನ ಕಾಲದಲ್ಲಿ ಯಾರು ಕೂದ್ಲೇ ಇಲ್ಲ ಹೇಳಮ್ಮಯ್ಯ.
ಬಾರ ಈ ಕಡೆ. ಅಯ್ಯ.
ನಾನು ತುಳ್ದಂತೆ.
ಇದು ಆಯ್ತಾ?
ಇನ್ನು ಇಲ್ಲ, ನಮ್ ಡ್ಯಾಡಿ ಮಲ್ಗಿದ್ದಾರೆ ಗೈಸ್ ಇನ್ನ.
ಪಾಪ ನೈಟ್ ಎಲ್ಲ ಡ್ರೈವ್ ಮಾಡಿದಾರಲ್ಲ, ಅದಕ್ಕೆ ಅವ್ರಿಗೆ.
ಎಲ್ರದ್ದು ಆಯ್ತು. ನಮ್ಮ ಉಮ್ಮಕ್ಕವರು ಏನೋ ಒಂದು ತೋರಿಸ್ತೀನಿ ಬನ್ನಿ.
ಏನ್ ತೋರಿಸ್ತೀಯ?
ನೋಡಿ, ಸೀರೆ ಹೊಸದು ಅಂತ ತೋರ್ಸ್ ಅದಕ್ಕೆ ಬಿಲ್ ಕೂಡ ಬಿಚ್ಚಿದೆ ಕೊಂಡಿದ್ದಾರೆ.
ಯಾಡ
ಬರೀ ಇಂಥದೆಯಾ?
ಬಿಲ್ ಬಿಲ್ ಸಮೇತ ಉಟ್ಕೊಂಡಿದ್ದಾರೆ. ಸೀರೆ ಹೊಸದು ಅಂತ ಗೊತ್ತಾಗ್ಲಿ, ಸೀರೆ ರೇಟ್ ಎಷ್ಟು ಅಂತ ಗೊತ್ತಾಗ್ಲಿ ಅಂದ್ಬಿಟ್ಟು ಬಿಲ್ ಕೂಡ ಬಿಚ್ಚಿದಿರೋ ಮಗು.
ಅದೇ ಹೊಸದಂತ ಗೊತ್ತಾಗದ್ ಬೇಡ, ರೇಟ್ ಎಷ್ಟು ಕೊಟ್ಟಿದೀವಿ ಅನ್ನೋದ್ ಗೊತ್ತಾಗದ್ ಬೇಡ. ಅದೇ ಅಲ್ಲ.
ಇದೇ ಹಿಂಗ್ ಮುದುರ್ಕೊಂಡೈತೆ.
ಯಾಕ
ಯಾವ್ದೋ ಪಿಂಜೆ ಹಿಂದೆ ಕಾಟನ್ ಸೀರೆ
ನಮ್ ಡ್ರೆಸ್ ಚಿನ್ನಿ ಇಲ್ಲ ನೋಡು, ನಮ್ ಚಿನ್ನಿ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದಾಳೆ.
ಮಮ್ಮನ್ ಹಂಗೆ ರೆಡಿ ಮಾಡು ಅಂದ್ರೆ ಆಗ್ಲಿಲ್ಲ ನಮ್ಮ ಅಮ್ಮನ್ ಕೈ ನೋವುಗಳು,
ದೇವಸ್ಥಾನದಲ್ಲಿ ಯಾರು ಬಿಡಲ್ಲ ಅಂದ್ಬಿಟ್ಟು ಫ್ರಾಕ್ ಹಾಕೊಂಡ್ರೆ ಯಾರು ಬಿಡಲ್ಲ ಅಂದ್ಬಿಟ್ಟು ಫುಲ್ಲಾಗ ರೆಡಿ ಆಗಿದ್ದಾಳೆ. ಅಲ್ಲ ಚಿನ್ನಿ,
ಕೈ ನೋವುಗಳು. ಆದ್ರೆ ಇದೊಂದ್ಸಲ ಹ್ಮ್
ಪೂರಿ ಬಂದು ಬರೇ ಅನ್ನ, ಬರೇ ಪೂರಿ, ಬರೇ ಚಪಾತಿ.
ಹ್ಮ್
ಹ್ಮ್.
ಇನ್ನೊಂದ್ಸರಿ ಹೇಳ್ತೀನಿ ನಿನ್ ಹೆಸರೇನು ಅಂತ.
ಚಡ್ಡಿ ಎಲ್ಲ ಬೇಡ ಅಂತ ಹೇಳು. ಕವರ್ ಇಟ್ಕೊಂಡ್ಬಂದು ಕಾರಲ್ಲೇ ಐತೆ.
ಪೂರ್ವಿ ಎಷ್ಟನೇ ಕ್ಲಾಸು ಹೇಳಮ್ಮ, ಯಾವ ಸ್ಟ್ಯಾಂಡರ್ಡ್ ಅಮ್ಮ ನೀನ? ಏ ಯು ಕೆ ಜಿನ?
ಅಪ್ಪಿ ಡಾಯ ಅಲ್ವಾ?
ಹೌದಾ?
ಗೈಸ್, ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ ಎಲ್ರು ರೆಡಿ ಆಗ್ಬಿಟ್ಟು.
Hotel location. ಇವಾಗ ಎತ್ಕೊಂಡಾಗ ಯಾವ
ಅಯ್ಯಯ್ಯೋ
ನೋಡಲಿ ನೋಡಲಿ.
ಬೇಬಿ, ಯಾಕೆ ಇವಾಗ ಉಮ್ಮಂತಿರೋದು?
ನಾಷ್ಟ ಮಾಡ್ಬೇಕಂತ ಈಗ ಅರ್ಜೆಂಟ್ ನಮ್ಮ ಭೂಮಿಯವರು.
ಓ, ಹೊಟ್ಟೆ ಚುರಿ ಚುರಿ ಅಂತ ಐತ್ ಆಗ್ಲೇ.
ನಮ್ಗೆಲ್ಲ ಇಷ್ಟೊತ್ತು ದೋಸೆ ಮಾಡ್ಕೊಟ್ಟಿ ಕೊಟ್ಟಿ ಸುಸ್ತಾಗಿ ಹೋಗ್ಬಿಟ್ಟಿದ್ದಾಳೆ.
ಹೊರಡ್ತಾ ಇದೀವಿ ಗೈಸ್, ಈಗ ರೂಮ್ ಖಾಲಿ ಮಾಡ್ಬಿಟ್ರಿ.
ಫ್ರೆಂಡ್ಸ್, ಹೂವ ನೋಡಿ, ಒಂದ್ ಮೊಳ ಐವತ್ತು ರೂಪಾಯಿ. ಎಲ್ಲಾರ್ಗು ಇಷ್ಟಿಷ್ಟು. ಎರಡ್ ಮೊಳ ಹೂವ ತಗೊಂಡು ಬಿಟ್ಕೊಂಡು ಬರ್ತಾ ಇದೀವಿ. ಫ್ರೆಂಡ್ಸ್, ಈಗ ಲಗೇಜ್ ಎಲ್ಲ ಇಟ್ಬಿಟ್ಟು ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ. ಕಾರ್ ಪಾರ್ಕಿಂಗ್ ಅಲ್ಲಿ ದೇವಸ್ಥಾನ ಬರ್ತೀರಾ?
ದೇವಸ್ಥಾನ.
ಇಲ್ಲಿಂದ ಪಂಚಮುಖಿ, ಆಮೇಲೆ ಇನ್ನ ಯಾ ಎಲ್ರು ಹತ್ತತ್ತು ರೂಪಾಯಿ ಕೊಟ್ಟು ನಾಮಗಳು ಹಾಕ್ಸ್ಕೊಂಡವ್ರು. ಯಾರ್ಯಾರು ನಾಮ ಹಾಕ್ಸ್ಕೊಂಡಿದ್ದೀರಾ?
ಮಾಮ
ಒಬ್ರು ಟೆನ್ ರುಪೀಸ್ ಕೊಟ್ಟಿದ್ದಾರೆ ಗೈಸ್ ಇವರು.
ಅಲ್ಲಿ ನಮ್ಮಪ್ಪ, ನನ್ ತಮ್ಮ ಒಬ್ಬ ಮಿಸ್ಸು. ಅಪ್ಪಿ, ನೀನ್ ಯಾಕಪ್ಪಿ ನಾಮ ಹಾಕ್ಸ್ಕೊಂಡಿಲ್ಲ? ಗೊತ್ತಾ, ನೀನು ನಾಮ ಹಾಕ್ಸ್ಕೊಂಡ? ಎಷ್ಟ್ ಕೊಟ್ಟೆ?
ನಾನ್ ಕೊಟ್ಟಿಲ್ಲ ಬನ್ನಿ.
ಒಂದ್ ನಾಮ ಹಾಕೋದಕ್ಕೆ ಹತ್ತು ರೂಪಾಯಿ ಅಂತೆ.
ನನ್ನ ಹತ್ರ ಇಸ್ಕೊ.
ಅಯ್ಯೋ, ಫಸ್ಟ್ ನಾಮ ಇಕ್ಕಕ್ ಮುಂಚೆ ಎಷ್ಟು ಏನಂತ ಕೇಳ್ಬೇಕು ತಾನೆ. ಬೀಳ್ಸ್ಕೊಂಬೇಡ ಪೂಜಾ, ನಿಮ್ಮ ಅಜ್ಜಿ ಒಂದ್ ಮೊಳಗ್ ಐವತ್ ರೂಪಾಯಿ ಕೊಟ್ಟೈತೆ.
ಹ್ಞೂನಮ್ಮ. ಹೂವು
ನೋಡಿ, ದೇವಸ್ಥಾನದಲ್ಲಿ ದೇವ್ರಿಗೆ ಹೂವ ಮುಡ್ಕೊಂಡೋಗಿಲ್ಲ ಅಂದ್ರೆ ದೇವ್ರ ಒಳಗಡೆ ಬಿಡಲ್ಲ ಅಂತೆ ನಮ್ಮ ಅಮ್ಮಗೆ.
ಎಲ್ಲ ಆಗಿಲ್ಲ ಅದು.
ಏನಕ್ಕೆ? ಆ ನಾಮ ಏನಕ್ಕೆ? ನಾಮ ಬೇಡ ನಮ್ಗೆ.
ಫ್ರೆಂಡ್ಸ್, ಈಗ ಎಲ್ಲರೂ ರೆಡಿಯಾಗಿ ರಾಯರ ದರ್ಶನ ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ.
ನಾವ್ ಹೆಂಗ್ಸ್ರು ಹಾಕೊಳಲ್ಲ, ಹೆಣ್ಮಕ್ಳು ಹಾಕೊಳಲ್ಲ ನಾವು.
ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಒಂದು ಹುಡುಗ ನಾಮ ಹಾಕ್ತೀನಿ ಅಂತ ಬಂದ. ಅವ್ರು ಏನು ಮಾಡ್ತಾರೆ ಗೊತ್ತಾ, ಹೋಗಿದ ತಕ್ಷಣ ನಾಮ ಇಕ್ಬಿಡ್ತಾರೆ, ಆಮೇಲೆ ಹತ್ತು ರೂಪಾಯಿ ಇಸ್ಕೊತಾರೆ. ತುಂಬ ಜನ ಮಕ್ಕಳಿದ್ದಾರೆ ಇಲ್ಲಿ ಮಂತ್ರಾಲಯದಲ್ಲಿ. ಅವರು ಸ್ಕೂಲ್ಗೆ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ ಮಕ್ಕಳು. ಇದೊಂದು ವ್ಯಾಪಾರ ಇದು ಮಾಡ್ಕೊಂಬಿಟ್ಟಿದ್ದಾರೆ, ಬಿಸ್ನೆಸ್ ಥರ ಇಟ್ ಮಾಡ್ಕೊಬಿಟ್ಟಿದ್ದಾರೆ. ತುಂಬ ಜನ ತುಂಬ ಜನ ಮಕ್ಕಳು ಕಾಣಿಸಿದ್ರು ನನಗೆ. ಒಂದು ಅಲ್ಲಲ್ಲಿ ಒಂದಷ್ಟು ಜನನ ವೀಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ, ಈಗ ಮಂತ್ರಾಲಯಕ್ಕೆ ಬಂದಿದ್ದೀವಿ. ಈಗ ಒಳಗಡೆ ಹೋಗ್ತಾ ಇದ್ದೀವಿ, ರಾಯರ ದರ್ಶನ ಮಾಡ್ಕೊಬರೋಣ ಅಂತ. ನೋಡಿ, ಇದೇ ಮಂತ್ರಾಲಯ. ನಾನು ಮತ್ತು ಅಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಸಾಂಗ್ ಹಾಕಿದ್ದಾರೆ, ಅದಕ್ಕೆ ಕಾಪಿ ರೇಟ್ ಬರುತ್ತೆ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನೋಡಿ, ರಾಯರ ದರ್ಶನ ಮಾಡೋಣ ಅಂತ.
ನಮ್ಮನ್ ಕಾಯಿಸ್ಕೊಂಡು ಅಲ್ಲೋಡಿ ಓಡ್ ಬರ್ತಾ ಇದಾರೆ. ನೋಡಿ ನೋಡಿ ಓಡ್ ಬರ್ತಾ ಇದಾರೆ.
ಪಂಚಮುಖಿ ದೇವಸ್ಥಾನ ಪಂಚಮುಖಿ ದೇವಸ್ಥಾನ ಬರ್ತೀರಾ? ಪಂಚಮುಖಿ ಪಂಚಮುಖಿ ಬರ್ತೀರಮ್ಮ ದೇವಸ್ಥಾನ?
ಓಡಿ ಓಡಿ ಬನ್ನಿ.
ಪಂಚಮುಖಿ.
ಎಷ್ಟೊತ್ತು ಅದು?
ಚಪ್ಲಿ.
ಆ
ಬನ್ರಿ ಬನ್ರಿ, ಅಲ್ಲಿ ಬಿಡೋಣ.
ಇಲ್ಲ, ಸ್ಲಿಪ್ಪರ್ಸ್ ಬಿಡ್ಬೇಕು ಗೈಸ್, ಅದಕ್ಕೆ ಹೋಗ್ತಾ ಇದೀವಿ.
ಫ್ರೆಂಡ್ಸ್, ಇಲ್ಲಿ ರಾಯರ ದರ್ಶನ ಮಾಡೋದಕ್ಕೂ ಮುಂಚೆ ಇಲ್ಲಿ ಮಾಂಚಾಲಮ್ಮ ದೇವಿನ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಹೋಗಬೇಕು.
ಹಾ, ಅದು ನಮ್ಮ ಹಾ.
ಮೊದಲನೇದಾಗಿ ಮಾಂಚಾಲಮ್ಮ ದೇವಿ ದರ್ಶನ ಮಾಡಿಕೊಂಡು ಆಮೇಲೆ ರಾಘವೇಂದ್ರ ಸ್ವಾಮಿಯವ್ರನ್ನ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೇ ರಾಘವೇಂದ್ರ ಸ್ವಾಮಿ ಟೆಂಪಲ್ ಇದೆಯಲ್ವ, ಅದ್ರ ಪಕ್ಕದಲ್ಲೇ ರೈಟ್ ಸೈಡ್ಗೆ ಮಾಂಚಾಲಮ್ಮ ದೇವಿ ದೇವಸ್ಥಾನ ಇದೆ. ಇಲ್ಲಿ ಹೋಗ್ಬಿಟ್ಟು ಅಮ್ಮನ ದರ್ಶನ ಮಾಡಿಕೊಂಡು ಆಮೇಲೆ ರಾಯರ ದರ್ಶನಕ್ಕೆ ಹೋಗಬೇಕಂತೆ. ಅದು ಆಗ್ಲಿಂದ ಬಂದಿರುವಂಥ ಪದ್ಧತಿ. ಅದಕ್ಕೆ ನಾವು ನೋಡಿ ಇಲ್ಲಿ ನೋಡಿ ಮನ್ ಮಾಂಚಾಲಮ್ಮ ದೇವಿನ ತೋರಿಸ್ತಾ ಇದ್ದೀವಿ. ಹಾಗೆ ಇಲ್ಲಿ ಒಳಗಡೆ ಬಿಟ್ಟಿಲ್ಲ, ಮಾಂಚಾಲಮ್ಮ ದೇವಿ ಒಳ ದೇವಸ್ಥಾನದ ಒಳಗಡೆ ಬಿಟ್ಟಿಲ್ಲ, ಹೊರಗಡೆಯಿಂದನೇ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹೋಗೋದಷ್ಟೇ. ನೋಡಿ, ನಾವೀಗ ಮಠದ ಒಳಗಡೆ ಹೋಗ್ತಾ ಇದ್ದೀವಿ.
ದರ್ಶನ ಮಾಡಿಕೊಂಡು ಮಾಂಚಾಲಮ್ಮನ ದರ್ಶನ ಮಾಡಿಕೊಂಡು ಈಗ ಒಳಗಡೆ ಹೋಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಜನ ಆದರೂ ಕೂಡ ಬೇಗ ದರ್ಶನ ಆಯಿತು, ಏನು ಕಷ್ಟ ಅನಿಸಿಲ್ಲ. ಹಾಗೇ ನೂಕು ನುಗ್ಗು ಏನೂ ಇರಲಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು ರಾಯರ ದರ್ಶನ ಮಾಡಿದ್ದಕ್ಕೆ. ನೋಡಿ ಎಷ್ಟೊಂದು ರಶ್ ಇದೆ ಅಂತ, ಒಳಗಡೆ ತುಂಬ ಜನ ಇದ್ದಾರೆ. ಆದರೂ ಕ್ಯೂ ಕೂಡ ಅಷ್ಟೇ, ಏನು ಅಷ್ಟೊಂದು ದೊಡ್ಡ ಕ್ಯೂ ಏನಿಲ್ಲ. ಧರ್ಮಸ್ಥಳ ಈಗ ನಾವು ತಿರುಪತಿಗೆಲ್ಲ ಹೋಗ್ತೀವಲ್ಲ, ಅಷ್ಟೊಂದು ದೊಡ್ಡ ಕ್ಯೂ ಇಲ್ಲ. ಆರಾಮ ಅನ್ನಿಸ್ತು, ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ. ಹಾಗೆ ಕ್ಯೂ ಕೂಡ ಅಷ್ಟೊಂದು ಇರಲಿಲ್ಲ. ಜನ ಇದ್ದರೂ ಕೂಡ ರಶ್ ಇದೆ, ಆದರೆ ಬೇಗ ಹೋಗಿ ಬಂದ್ವಿ, ಅದೊಂದೇ ಖುಷಿ. ಈಗ ಧರ್ಮಸ್ಥಳದಲ್ಲಾದರೆ ಎಷ್ಟು ಸರಿ ಎಷ್ಟು ಹತ್ರ ನಾವು ಲೈನ್ಸ್ ಎಲ್ಲ ಹೋಗ್ಬೇಕಲ್ವ, ಅಷ್ಟೊಂದು ಲೈನ್ಸ್ ಇಲ್ಲ ಇಲ್ಲಿ. ನಾವು ತುಂಬ ಕ್ಯೂ ಇರುತ್ತೇನೋ ಅಂದ್ಕೊಂಡೇ ಹೋದ್ವಿ, ಆದರೆ ಅಷ್ಟೊಂದಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ, ಖುಷಿ ಆಯಿತು. ಹಾಗೆ ಇಲ್ಲಿ ಗಂಡು ಮಕ್ಕಳೆಲ್ಲನೂ ಶರ್ಟೆಲ್ಲ ರಿಮೂವ್ ಮಾಡಬೇಕು, ಪಂಚೆ ಪಂಚೆ ತಗೊಂಡೋಗಿರಬೇಕು. ಈ ದೇವಸ್ಥಾನದ ಪದ್ಧತಿ ಎಲ್ಲರೂ ಗಂಡು ಮಕ್ಕಳು ಪಂಚೆ ಹಾಕ್ಕೊಂಡು ಹೋಗ್ಬೇಕು ಅಂತ. ನೋಡಿ, ಪಂಚೆ ಇಲ್ಲ ಅಂದರೂ ಬಿಡ್ತಾರೆ ದರ್ಶನಕ್ಕೆ, ಆದರೆ ಪದ್ಧತಿ ಇದೆಯಲ್ವಾ, ಅದನ್ನು ಕೂಡ ಫಾಲೋ ಮಾಡಬೇಕಲ್ವಾ, ಅದಕ್ಕೆ. ಹಾಗೆ ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋದರೆ ಸೀರೆ ಉಟ್ಕೊಳ್ಳೋದು ಒಳ್ಳೆಯದು ಅಂತ. ತುಂಬ ಜನ ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸುಮಾರು ಜನ ಈಗೆಲ್ಲನೂ ಸ್ಯಾರಿನೇ ಉಟ್ಕೊಂಡು ಹೋಗ್ತಾರೆ ದೇವಸ್ಥಾನಗಳಿಗೆಲ್ಲಾದರೂ ಹೋದರೆ. ಮೊದಲೆಲ್ಲ ತುಂಬ ಜೀನ್ಸ್ ಹಾಕ್ಕೊಳ್ಳೋದು ಈ ಥರ ಎಲ್ಲ ಇತ್ತು, ಆದರೆ ಈಗಿಲ್ಲ, ತುಂಬ ಜನ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಫ್ರೆಂಡ್ಸ್, ರಾಯರ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮತ್ತು ಪಂಚಮುಖಿ ಮತ್ತು ಬಿಚ್ಚಾಲೆ ಅಲ್ಲೆಲ್ಲ ಹೋಗಬೇಕು ಅಂದರೆ ತುಂಬ ಜನ ಇಲ್ಲಿ ಆಟೋ ಮತ್ತು ಟ್ಯಾಕ್ಸಿಸ್ ಎಲ್ಲ ಇರುತ್ತೆ. ಅಲ್ಲಿ ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ, ಅದನ್ನು ನೋಡಿ ನಾವು ಹೋಗಬೇಕಾಗುತ್ತೆ. ಯಾಕಂದರೆ ತುಂಬ ಜನ ಮೋಸ ಮಾಡೋರು ಇರ್ತಾರೆ. ಹಾಗೆ ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ, ಒಬ್ಬರಲ್ಲ ಅಂತ ಒಂದು ಮೂರ್ನಾಲ್ಕು ಜನನ ವಿಚಾರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ.
ಫ್ರೆಂಡ್ಸ್, ಈಗ ದರ್ಶನ ಎಲ್ಲ ಆಯ್ತು. ದರ್ಶನ ಮುಗಿಸ್ಕೊಂಡು ಈಗ ಪ್ರಸಾದಕ್ಕೆ ಹೋಗ್ತಾ ಇದೀವಿ. ಪ್ರಸಾದ ತಿನ್ನೋಣ ಅಂದ್ಬಿಟ್ಟು ಇಲ್ಲೇ ಮಠದಲ್ಲೇ ಪ್ರಸಾದ ಕೊಡ್ತಾರೆ ನೋಡಿ. ಪೂಜಾ ಹೆಂಗಿತ್ತು? ಮಳೆ ಮಳೆ ಬರ್ತಾ ಇದೆ ಈಗ. ರಾತ್ರಿ ಎಲ್ಲ ಫುಲ್ ಮಳೆ, ಮಳೆಯಲ್ಲಿ ನೆನ್ಕೊಂಡ್ ಬಂದಿದ್ದು. ಇಲ್ಲಿ ಅಲ್ಲಿ ನೋಡ್ಕೊಂಬಮ್ಮ ನೋಡಿ, ಕಾಮಧೇನು ಅಂತ ಕಾಣಿಸಿಲ್ಲ, ಈಗ ಕಾಣಿಸ್ತಾ ಇದೆ. ಏಮೆ ಏನ್ ಬೇಕು ಚಿನ್ನಿ? ಮಿಠಾಯ?
ಏನದು ಸರ?
ಅದು ಯಾವ ಊರು ಸಿಕ್ಕೊಂಡು
ಏನಾದ್ರೂ ಬೇಕು ಅಂದ್ರೆ ಇಸ್ಕೊಬೇಕಿಲ್ಲ ಅಂದ್ರೆ ಬಾ.
ನಿಮ್ಮ ಮನೇಲಿ ಎಷ್ಟು ತಗೊಂಡ?
ಫ್ರೆಂಡ್ಸ್, ಈಗ ನಾವು ರಾಯರ ದರ್ಶನ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಹೋಗ್ತಾ ಇದ್ವಿ. ಅಂದರೆ ರಾಯರ ಮಠದಲ್ಲೇ ಊಟ ಹಾಕ್ತಾರೆ, ಅಲ್ಲಿ ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ದಾರಿಯಲ್ಲಿ ನೋಡಿ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಅಂಗಡಿಗಳಿದೆ, ಅಲ್ಲೆಲ್ಲ ಶಾಪಿಂಗ್ ಮಾಡ್ತಾಯಿದ್ರು ಹೋಗೋಕ್ಕೂ ಮುಂಚೆ. ಹಾಗೆ ರಾಯರ ಒಂದು ಫೋಟೋ ತಗೊಳ್ಳೋಣ ಅಂತ ಹೋದ್ವಿ. ನಮ್ಮನೆಯಲ್ಲಿ ಫೋ ರಾಘವೇಂದ್ರ ಸ್ವಾಮಿದು ಫೋಟೋ ಇದೆ, ಆದರೆ ಅಮ್ಮನಿಗೆ ಫೋಟೋ ದೊಡ್ಡದೆಲ್ಲ ಇಡೋದಕ್ಕಾಗಲ್ಲ, ಅದಕ್ಕೆ ಒಂದು ಚಿಕ್ಕದಾದಂಥ ಒಂದು ವಿಗ್ರಹ ಇಸ್ಕೊಂಡ್ರು ರಾಘವೇಂದ್ರ ಸ್ವಾಮಿದು. ಹಾಗೆ ನಮ್ಮ ಪೂಜಾ ಒಂದಷ್ಟು ಶಾಪಿಂಗ್ ಮಾಡೋಣ ಬಾ ಬಾ ಅಂತ ಕರ್ಕೊಂಡು ಹೋದ್ಲು. ಹಾಗೆ ಇಯರಿಂಗ್ ಏನೋ ಬೇಕು ನೋಡೋಣ ಬಾ ಅಂತ ಹೋದ್ವಿ. ಹಾಗೆ ಇಲ್ಲಿ ರೇಟೆಲ್ಲ ಕೇಳಾದಮೇಲೆ ವಾಪಸ್ ಬಂದ್ವಿ. ಯಾಕಂದರೆ ನಮ್ಮ ಬೆಂಗಳೂರಲ್ಲೇ ಪರವಾಗಿಲ್ಲ, ಇಲ್ಲೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು, ಹಾಗಾಗಿ ನಾವೇನು ತಗೊಳ್ಲಿಲ್ಲ. ಅಮ್ಮ ಮಾತ್ರ ಒಂದು ರಾಘವೇಂದ್ರ ಸ್ವಾಮಿ ವಿಗ್ರಹ ತಗೊಂಡ್ರು ಅಷ್ಟೇ.
ಫ್ರೆಂಡ್ಸ್, ಈಗ ಮಂತ್ರಾಲಯ ಮುಗಿಸ್ಕೊಂಡು ಈಗ ಪಂಚಮಿಗೆ ಹೋಗ್ತಾ ಇದೀವಿ, ಪಂಚಮುಖಿಗೆ ಹೋಗ್ತಾ ಇದೀವಿ. ಪ್ರಸಾದ ಎಲ್ಲ ತಿನ್ಕೊಂಡು ರಾಯರ ದರ್ಶನ ತುಂಬಾ ಚೆನ್ನಾಗಾಯ್ತು.
ಮಳೆ ಬರ್ತಿದೆ ಈಗ.
ದರ್ಶನ ಮಾಡ್ಕೊಂಡು ಈಗ ಪಂಚಮುಖಿಗೆ ಹೋಗ್ತಾ ಇದೀವಿ. ಮಳೆ ಬರ್ತಾ ಇದೆ ನೋಡಿ, ತುಂಬಾ ಜೋರಾಗಿ ಮಳೆ ಬಂದ್ರೆ ಏನ್ ಮಾಡೋದೋ ಗೊತ್ತಿಲ್ಲ. ಬರ್ಬಾರ್ದು ಬರ್ಬಾರ್ದು ಬರಲ್ಲ. ರಾತ್ರಿಯಿಂದ ಜಡಿ ಮಳೆ ಬರ್ತಾ ಇದೆ, ಬೆಳಗ್ಗೆ ಅಷ್ಟೊಂದಿಲ್ಲ, ಈಗ ಸ್ವಲ್ಪ ಬೀಳ್ತಾ ಇದೆ ನೋಡಿ.
ఆ ట్యాగ్ వేయాలి కదా.
ಅಲ್ಲ, ಹಿಂಗಿಂಗ್ ಅಂತಾಳ ಅವಳು, ಅದಕ್ಕೆ ನಾನು ಹಿಂಗಿಂಗ್ ಅಂತಿದ್ದು.
ಅಲ್ಲ, ಹಿಂಗೆ ಹಿಂಗೆ ಹಿಂಗೆ.
ಅಲ್ಲ, ಅರ್ಜುನ್ ಜನ್ಯ ಅಂತ ಇದ್ನಲ್ಲ ಹಿಂಗೆ ಅದು.
ಬಾಟ್ಲ್ ನೀರ್ ಬಾಟ್ಲ್.
ಧನುಷ್, ಎಲ್ಲಿಗೆ ಹೋಗ್ತಾ ಇರೋದ್ ನೆಕ್ಸ್ಟ್?
ಕಡೆಯಿಂದ ನದಿ
ಪಂಚಮುಖಿ ಪಂಚಮುಖಿ ಆಂಜನೇಯ
ಆಂಜನೇಯ.
ಇನ್ನೊಂದ್ಸರಿ ಹೇಳು, ಕೇಳಿಸ್ಲಿಲ್ಲ.
ಪಂಚಮುಖಿ ಆಂಜನೇಯ ಪಂಚಮುಖಿ ಆಂಜನೇಯ.
ಆಮೇಲೆ
ಬೀಚ್ ಎಲ್ಲಮ್ಮ.
ನೆಕ್ಸ್ಟ್
ಬಿಚ್ಚಾಲೆ ಬಿಚ್ಚಾಲೆ ಬಿಚ್ಚಾಲೆ.
ವಿಚಾರ ಅಮ್ಮ ಅಂತೆ.
ಆ ಹುಡುಗನ್ ಗೊತ್ತಿಲ್ಲ, ಒಳ್ಳೆ ಗೊತ್ತಿತ್ತು.
ಸರಿ ಹೇಳು ಇನ್ನೊಂದ್ಸರಿ.
ಬಿಚ್ಚಾಲೆ.
ನೀನೇನೋ ಬಂದಿದ್ಯಾ ಹದ್ನಾರು ಸರಿ, ಅದಕ್ಕೆ ಹೇಳ್ಬತ್ತು.
ಹ್ಮ್.
ನಾವು ಬಂದಿಲ್ಲಲ್ಲ.
ಅದ ಹುಡುಗನ ಅವ್ನ್ ಗೊತ್ತಾಗುತ್ತೆ.
ಹ್ಮ್. ಹಂಗೆ ಅಲ್ಲ, ನಗ್ತಾ ಇದ್ರು ನಾನು ನಿಮ್ ಕಷ್ಟ, ಸುಮ್ನೆ ಇದ್ರು ಕಷ್ಟ ನಿಮ್ ಹತ್ರ ಹೆಂಗೆ?
ನಗು ಯಾವ್ದಕ್ ನಗ್ಬೇಕು ಅದಕ್ ನಗು.
ಹಾ, ಸುಮ್ನೆ ತಮಾಷೆಗೆ ನನಗ್ ಬೇಜಾರೈತೇನ ದನು?
ಪಾಪ ಅವ್ನ್ಗೆ ಎಷ್ಟು ಬೇಜಾರ್ ಮಾಡ್ಕೊತಾನೆ ನಮ್ಗೆ. ಏ,
ಬೇಜಾರೈತೇನಾ? ನೋಡ ನಿಮ್ ಮಾಮ ಏನ್ ಮಾಡ್ಬೇಕು ನಿಮ್ ಮಾಮಗೆ?
ಏ, ಎಲ್ಲ.
ಫ್ರೆಂಡ್ಸ್, ಈಗ ನಾವು ಮಂತ್ರಾಲಯ ಮುಗಿಸ್ಕೊಂಡು ಇಲ್ಲೇ ಬಿಚ್ಚಾಲೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಂದ ಮಂತ್ರಾಲಯದಿಂದ ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ವಿಪರೀತ ಮಳೆ, ಅಂದರೆ ಜಡಿ ಮಳೆ ಬರ್ತಾಯಿತ್ತು. ಜಡಿ ಮಳೆಯಲ್ಲಿ ಹೇಗೆ ನೋಡೋದಪ್ಪ ಅಂತ ಅನ್ನಿಸ್ತಾ ಇತ್ತು, ಏನು ಮಾಡೋದು ಅಂತ. ಹಾಗೆ ನಮಗಂತೂ ಮಳೆದೇ ತುಂಬ ಆಶ್ಚರ್ಯ ಅನ್ನಿಸ್ತು. ಯಾಕಂದರೆ ನಾವು ಕಾರ್ ಹತ್ತಿದ ತಕ್ಷಣ ಮಳೆ ಬರುತ್ತೆ, ಕಾರು ನಿಲ್ಲಿಸ್ಬಿಟ್ಟು ನಾವೆಲ್ಲಾದರೂ ದೇವರ ದರ್ಶನಕ್ಕೆ ಹೋಗಬೇಕು ಅಂದಾಗ ಮಳೆ ಸ್ಟಾಪ್ ಆಗಿಬಿಟ್ಟಿರ್ತಾಯಿತ್ತು. ಇದೊಂಥರ ದೇವ ರಾಯರ ಪವಾಡ ಅಂತಲೇ ಹೇಳ್ಬೋದು. ಖುಷಿ ಆಯಿತು. ಹಾಗೆ ಅಷ್ಟು ದೂರದಿಂದ ಬಂದಿದ್ದೀವಲ್ಲ, ಏನು ನೋಡೋದಕ್ಕಾಗಲ್ಲ ಅಂದರೆ ಒಂಥರ ಬೇಜಾರಾಗುತ್ತಲ್ವ. ಹಾಗಾಗಿ ಏನು ಮಾಡೋದು ಅಂತ ಅಂದ್ಕೊತಾ ಇದ್ವಿ. ನೋಡಿ, ನಮಗೆ ಈ ಥರ ಆಯಿತು. ರಾಯರು ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಟ್ರು. ಈಗ ಇಲ್ಲಿ ತುಂಗಭದ್ರಾ ನದಿ ಕೂಡ ಇದೆ, ಅಲ್ಲಿ ಹೋಗಿ ನೋಡೋಣ ಬನ್ನಿ ಹೇಗಿದೆ ಅಂತ. ಹಾಗೆ ಟ್ರಾಫಿಕ್ ನೋಡಿ, ಇಲ್ಲಿ ಬಿಚ್ಚಾಲೆ ಹತ್ರ ಹೋಗ್ತಾ ಇರೋದೀಗ. ಇಲ್ಲಿ ತುಂಬ ರಶ್ಶು, ತುಂಬ ಗಾಡಿಗಳು ನೋಡಿ. ಪಾರ್ಕಿಂಗು ಪಾರ್ಕಿಂಗ್ ಕೂಡ ಪಾರ್ಕಿಂಗೆಲ್ಲ ಜಾಗ ಇದೆ, ಆದರೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ತುಂಬ ಟೈಮ್ ಹಿಡೀತು ಈ ಒಂದು ರೋಡಲ್ಲಿ ಒಂದು ಸ್ವಲ್ಪ ದೂರ ಹೋಗೋಷ್ಟರಲ್ಲಿ. ಫ್ರೆಂಡ್ಸ್ ನೋಡಿ, ಇದೇ ಬಿಚ್ಚಾಲಮ್ಮ ದೇವಿ ದೇವಸ್ಥಾನ. ನೋಡಿ, ಬಿಚ್ಚಾಲಮ್ಮ ದೇವಿನ ಇಲ್ಲಿ ವಿಡಿಯೋ ಎಲ್ಲ ಮಾಡ್ಕೋಬೋದು, ಹಾಗಾಗಿ ಸ್ವಲ್ಪ ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ, ದೇವಿಯ ದರ್ಶನ ಮಾಡ್ಕೊಳ್ಳಿ. ಹಾಗೆ ಈ ದೇವಸ್ಥಾನದ ವಿಶೇಷತೆ ನೋಡಿ, ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷ. ಈ ದೇವಸ್ಥಾನದ ಕಟ್ಟಡವು ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಯಾವುದೇ ಥರದ ಸಿಮೆಂಟ್ ಎಲ್ಲ ಯೂಸ್ ಮಾಡಿಲ್ಲ ಅಂತ, ಬರೀ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರೋ ಕಟ್ಟಿದಾರಂತೆ. ದೇವರ ಪವಾಡ ಅಲ್ವಾ, ದೇವಿಯ ಪವಾಡ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಪೂಜೆಗೆ ಈ ಥರ ಹೇಳಿದ್ರೆ ಬಾಳೆಹಣ್ಣು ಮತ್ತು ಬೆಲ್ಲದಲ್ಲಿ ಕಟ್ಟಿರೋದು ಅಂತ ಅವಳು ನಂಬ್ತಾನೇ ಇಲ್ಲ. ಮುಂದೆ ನೋಡಿ ವಿಡಿಯೋ ಗೊತ್ತಾಗುತ್ತೆ. ನೋಡಿ, ಈಗ ನಾವು ಬಿಚ್ಚಾಲಮ್ಮ ದೇವಿನ ನೋಡಿಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲೇ ತುಂಗಭದ್ರಾ ನದಿ ಇದೆ, ಅಲ್ಲಿ ಹೋಗೋಣ ಬನ್ನಿ. ಅಲ್ಲಿ ತುಂಬ ಜೋರಾಗಿ ನೀರು ಬರ್ತಾ ಇದೆ, ನೀರು ಹರಿತಾ ಇದೆ, ನೋಡೋಣ ಬನ್ನಿ. ನೋಡಿ, ಇದೇ ಬಿಚ್ಚಾಲಮ್ಮ ದೇವಿ ದೇವಸ್ಥಾನ.
ಎಲ್ಲರೂ ಒಂದಷ್ಟು ಫೋಟೋಸ್ ತಗೊಂಡ್ವಿ.
ಇದು ಬಿಚ್ಚಾಲೆ. ಇದು ಬಾಳೆಹಣ್ಣು ಮತ್ತೆ ಬೆಲ್ಲದ ಪಾಕದಿಂದ ಕಟ್ಟಿರುವಂತ ದೇವಸ್ಥಾನ ಇದು. ಪಕ್ಕದಲ್ಲೇ ನದಿ ಇದೆ, ತುಂಗಭದ್ರಾ ನದಿ.
ಕೇಳಿದ್ದು ಇನ್ನೂ ಬಾಳೆಹಣ್ಣು.
ಹಾ, ಇದೆ. ಬೆಲ್ಲದಲ್ಲಿ ಕಟ್ಟಿರೋದಂತೆ ಇದು.
ಹ್ಮ್.
ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟ ಕಟ್ಟಿರೋದು.
ಹ್ಮ್.
ಹೇ ಬನ್ರಿ ಪೂಜಾ.
ಫ್ರೆಂಡ್ಸ್, ನೋಡಿದ್ರಲ್ಲ, ನಾವೀಗ ತುಂಗಭದ್ರಾ ನದಿ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ರಾಘವೇಂದ್ರ ಸ್ವಾಮಿಯವರು ಪ್ರತಿದಿನ ಬಂದು ಸ್ನಾನ ಮಾಡ್ತಾ ಇರ್ ಇರ್ತಾರಂತೆ. ಈಗಲೂ ಕೂಡ ಮಾಡ್ತಾರೆ ಅಂತ ಅಲ್ಲಿರ್ತಕ್ಕಂಥ ಒಬ್ಬರು ಪುರೋಹಿತರು ಹೇಳ್ತಾ ಇದ್ರು. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ ಅಂತ. ನಾಳೆ ಬ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. Thanks.